ಬೈಲಹೊಂಗಲ ಸಮೀಪದ ಹೊಸೂರು ಗ್ರಾಮದ ಎಸ್ಎನ್ವಿವಿಎಸ್ ಸಂಸ್ಥೆಯ 2004-5ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳಿಂದ ಮರಡಿ ಬಸವೇಶ್ವರ ಸಭಾಭವನದಲ್ಲಿ ರವಿವಾರದಂದು ಗುರುವಂದನಾ ಕಾರ್ಯಕ್ರಮವು ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದ ಮುಂಚೆ ಎಲ್ಲಾ ಶಿಕ್ಷಕರು ವರ್ಗ ಬೋಧನೆ ಮಾಡುವ ಮೂಲಕ ವಿದ್ಯಾರ್ಥಿಗಳು ತಮ್ಮ 20 ವರ್ಷದ ಹಿಂದಿನ ವಿದ್ಯಾರ್ಥಿ ಜೀವನ ನೆನೆದು ಕಲಿತ ಶಾಲೆಯ ಹಳೆಯ ನೆನಪು ಮೆಲುಕು ಹಾಕಿದರು. ಈ ಸಂದರ್ಭದಲ್ಲಿ ಶಾಲೆಯ 2004-5ನೇ ಸಾಲಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಾಲಾ ಆಡಳಿತ ಮಂಡಳಿಯವರು, ಗಣ್ಯರು, ಹಿರಿಯರು, ಯುವಕರು, ಮಹಿಳೆಯರು ಈ ಒಂದು ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಮಾಡಿ ರಿಟೈರ್ಡ್ ಆದ ಬಳಿಕ ಅನಾರೋಗ್ಯ ಪೀಡಿತರಾಗಿ ತಮ್ಮ ವಯಸ್ಸದೊಳಗಡೆ ಎಲ್ಲವನ್ನ ಅನುಭವಿಸಿ ನಂತರ ಅದಕ್ಕೆ ಹುಟ್ಟಿದಂಥ ಜೀವಿ ಸಾಯಲೇಬೇಕು. ಆದರೆ ನಿಮ್ಮೊಳಗಡೆ ಇರ್ತಕ್ಕಂತಹ ಪ್ಯಾಷನ್ ಈ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ತೀರ್ಕೊಂಡ್ರು ಅನ್ನೋದನ್ನ ಒಂದು ಸಲ ನೆನಪಿಸ್ಕೊಂಡ್ರೆ, ಒಂದು ಸಲ ನೆನಪು ಮಾಡ್ಕೊಂಡ್ರೆ ಯಾವ ಮಟ್ಟಕ್ಕೆ ನಾವು ಹೋಗ್ತಾ ಇದ್ದೀವಿ. ಇವತ್ತು 45 ವರ್ಷದ ಒಳಗಡೆ ಇರ್ತಕ್ಕಂತಹ ದೇಶದೊಳಗಡೆ 1,68,000 ಜನ ಆಕ್ಸಿಡೆಂಟ್ ಆಗಿ ನಮ್ಮ ಭಾರತ ದೇಶ ಸತ್ತಿರ್ತಕ್ಕಂಥ ವಿದ್ಯಾ ಒಬ್ಬ ನಿಮ್ಮ ಸಹಪಾಠಿಯ ಅವನ ಹೆಂಡರು, ಅವನ ಮಕ್ಕಳು ಮುಂದೆ ಯಾವ ರೀತಿಯಾಗಿ ಜೀವನ ಸಾಗಿಸ್ಬೇಕು ಅನ್ನೋದನ್ನ ನೋಡ್ಬೇಕು. ಅನಾರೋಗ್ಯ ಪೀಡಿತರಾಗ್ತವೆ ನಮ್ಮ. ದಯವಿಟ್ಟು ಅವುಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾವುದೇ ನೀವು ಚಟಗಳಿಗೆ ಅಂಟ್ಕೊಂಡಿರೋ ಸಹಿತ ಅವನ ಯಾವುದೇ ಮದ್ಯಪಾನ ಇರ್ಬೋದು, ಅವುಗಳನ್ನ ಮಾಡ್ತಕ್ಕಂಥ ವ್ಯವಸ್ಥೆಗಳೊಳಗಡೆ ನೀವು ಇದ್ರಿ ಅಂತಂದ್ರೆ ದಯವಿಟ್ಟು ಅವುಗಳನ್ನ ಬಿಟ್ಟು ಬಿಡಿ. ಯಾಕಂತ ಕೇಳಿದ್ರೆ ಅದರಿಂದ ನಮ್ಮ ಆರೋಗ್ಯದ ಮೇಲೆ ಬಹಳಷ್ಟು ಹಾನಿಕಾರ ಆಗುತ್ತೆ. ಚಟಗಳನ್ನ ಅಂಟಿಸ್ಕೊಳ್ತೀವಿ, ಚಟದಿಂದ ಚಟಕ್ಕೆ ಹೋಗಿಬಿಡ್ತೀವಿ. ಹಿಂದೆ ಇರ್ತಕ್ಕಂಥ ಜೀವನದೊಳಗಡೆ ಬಹಳಷ್ಟು ಹಿಂದಿನವರು ಬಹಳ ನೋವನ್ನು ಅನುಭವಿಸ್ತಾರೆ. ಸಮಾಜದೊಳಗಡೆ ಅನುಭವಿಸುವಂತ ದೇವರು ಕೊಟ್ಟಿರ್ತಕ್ಕಂಥ ಈ ಶರೀರದೊಳಗಡೆ ನಾವು ನಮ್ಮದೇ ಆಗಿರ್ತಕ್ಕಂಥ ವ್ಯವಸ್ಥೆಯನ್ನು ಕಳ್ಕೊತೀವಿ. ನಮ್ಮನ್ನ ನಂಬಿಕೊಂಡಿರ್ತಕ್ಕಂಥ ಹೆಂಡತಿ ಮಕ್ಕಳ ಪರಿಸ್ಥಿತಿಯನ್ನ ಯಾರೋ ನೋಡುವಂತ ಪರಿಸ್ಥಿತಿ ಬಂದಾಗ ತಂದೆ ತಾಯಿಗಳ ಮುಂದೆ ನಾವು.